Hi friends, welcome back to Yamuna Manjunath YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆಯೇ ಇವತ್ತು groceries ತರೋಣ ಅಂತ ಹೇಳ್ಬಿಟ್ಟು ನಮ್ಮ ಕುಣಿಗಲ್ಲೇ ಕುಣಿಗಲ್ನಲ್ಲಿ ಇರುವಂಥ ವಸಂತ ಸ್ಟೋರ್, ತುಂಬಾ ದೊಡ್ಡ ಮಾರ್ಕೆಟ್ ಅಂತಲೇ ಹೇಳ್ಬೋದು. ದಿನಸಿ ಸಾಮಾನಿಂದ ಹಿಡಿದು ಪ್ರತಿಯೊಂದು ಐಟಮು ಇಲ್ಲಿ ಸಿಗುತ್ತೆ. ಆಮೇಲೆ ಇದು ಹೋಲ್ಸೇಲ್ ಅಂಗಡಿ, ರೇಟು ಪರವಾಗಿಲ್ಲ. ಹಾಗಾಗಿ ಇಲ್ಲೇ ನಾವು ಯಾವಾಗಲೂ ತೊಗೊಂಬರೋದು. ಅದಕ್ಕೋಸ್ಕರ ನಾನು ಸ್ವಲ್ಪ groceries ತರೋಣ ಅಂತ ಬಂದಿದ್ದೀನಿ. ಹಾಗೆಯೇ ಈ ವಿಡಿಯೋ ಮೂಲಕ ನಾನು ನನ್ನ ಮಗಳನ್ನ ಮಿಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಅಂಗಡಿಗಳಿಗೆ ಹೋದರೆ ಅವಳು ನಾನು ಬರ್ತೀನಿ ಅಂತ ಅಂತಾಳೆ. ಯಾಕೆಂದರೆ ಅವಳಿಗೆ ಏನು ಬೇಕೋ ಅದನ್ನು ತೊಗೊಂಡು ಬರೋದಕ್ಕೆ ಅವಳಿಗೆ ಅನುಕೂಲ ಆಗುತ್ತೆ ಅಂತ ಹೇಳಿ. ಈ ಸಲ ಅವಳು ಬಂದಿರಲಿಲ್ಲ. ಅವಳಿಗೆ ಏನು ಬೇಕು ಅಂತ ಹೇಳಿ ನಾನೇ ಇವಾಗೆಲ್ಲ ತೊಗೊಳ್ತಾ ಇದ್ದೀನಿ. ಅವಳು ಜಾನ್ಸನ್ ಬೇಬಿ ಸೋಪ್ನ ಯೂಸ್ ಮಾಡೋದು, ಹಾಗಾಗಿ ಅದನ್ನು ಕೂಡ ತೊಗೊಂಡಿದ್ದೀನಿ. ಇಲ್ಲಿ ಚೀಟಿನ ಕೊಟ್ಟೋದ್ರೆ, ಅಂದರೆ ನಾವೇನು ಲಿಸ್ಟ್ ಮಾಡ್ಕೊಂಡು ಬಂದಿದ್ದರೆ ಇವ್ರ ಕೈಲಿ ಕೊಟ್ಟರೆ, ಇವ್ರ ಹೆಸರು ಗೀತಾ ಅಂತ ಹೇಳಿ, ಗೀತಮ್ಮ ಗೀತಕ್ಕ ಅಂತಾರೆ. ಇವ್ರ ಕೈಲಿ ಕೊಟ್ಟೋಗ್ಬಿಟ್ರೆ ಇವ್ರ ಅಂಗಡಿನಲ್ಲಿ, ಅಂದರೆ ವಸಂತ ಸ್ಟೋರಲ್ಲಿ ಯಾರ ಕೈಲಾದ್ರೂ ಚೀಟಿ ಕೊಟ್ರು ಸಾಮಾನೆಲ್ಲ ಫುಲ್ಲು ಫಿಲ್ ಮಾಡಿ ಇಟ್ಟಿರ್ತಾರೆ. ಹಾಗೆಯೇ ಇಲ್ಲಿ ಕ್ಲೀನಿಂಗ್ ಇದೆ, ಅದಕ್ಕೋಸ್ಕರ ನಾವು ಇಲ್ಲೇ ತೊಗೊಂಡು ಬರೋದು. ಹಾಗಾಗಿ ಸ್ವಲ್ಪ ಐಟಮ್ನ ಅವರು ತೂಕ ಹಾಕಿ ಕೊಡ್ತಾಯಿದ್ರು. ಹಾಗೆ ಇನ್ನೊಂದು ಸ್ವಲ್ಪ ಐಟಮ್ನ ನಾನೇ ಎತ್ಕೊಂಡು ಬರೋಣ ಅಂತ ಹೇಳಿ ನಾನೇ ಎತ್ಕೊಂಡು ಬಂದೆ. ಹಬ್ಬದ ಟೈಮಲ್ಲಿ ತುಂಬ ಜನ ಇರ್ತಾರೆ ಅಂದ್ಕೊಂಡಿದ್ದೆ, ಬಟ್ ನಾನೋಗಿದ್ದ ಟೈಮಲ್ಲಿ ಜನ ಅಷ್ಟೊಂದು ಇರಲಿಲ್ಲ. ಹಾಗಾಗಿ ನನಗೆ ಬೇಗ ಅನುಕೂಲನೇ ಆಯಿತು. ಜನ ಜಾಸ್ತಿ ಇದ್ದರೆ ಎಷ್ಟು ಜನ ಇದ್ದರೂ ಇಲ್ಲೂ ಕಡಿಮೆನೇ ಇಲ್ಲಿ.
ಕಸ್ತೂರಿ ಮೆಂತೆ ಬಟ್ಟೆ ಕ್ಲಿಪ್ ಅರವತ್ತು ರೂಪಾಯ್ದು ಒಂದು, ಬೆಲ್ಲ ಎರಡು ಪೀಸು, ಇವಿಷ್ಟು ಎರಡು ರೂಪಾಯ್ದು ಇಪ್ಪತ್ನಾಲ್ಕು, ದಾರ ಹದಿನೈದರದ್ದು ಎರಡು, ಜಾನ್ಸನ್ ಸೋಪ್.
ಹಾಗಾಗಿ ಸ್ವಲ್ಪ ಜನ ಕಡಿಮೆನೇ ಇತ್ತು. ನಾನು ತೂಕ ಏನೂ ಇರಲಿಲ್ಲ, ನಾನೆಲ್ಲ ಪ್ಯಾಕಿಂಗ್ ಎಲ್ಲ ಆಯಿತು. ಹಾಗೆಯೇ ಎಲ್ಲ ಲಿಸ್ಟೆಲ್ಲ ಹಾಕಿ ಬಿಲ್ಲು ಕೂಡ ಕೊಟ್ಟಿದ್ದಾರೆ. ಹಾಗೆಯೇ ಸಂಜೆ ಇಲ್ಲಿ ನಮ್ಮ ಜಿ ವಿ ಟೆಕ್ಸ್ಟೈಲ್ ಇದೆ ನಮ್ಮ ಕುಣಿಗಲ್ ಅಗ್ರಹಾರದಲ್ಲಿ.
ನಗ.
ಅಲ್ಲೇ ಒಂದೆರಡು ಟಾಪ್ ಎತ್ಕೊಂಡು ಬರೋಣ ಅಂತ ಹೋದೆ. ಅಮ್ಮ ಬಾಗ್ನ ಕೊಟ್ಟೋಗಿದ್ರಲ್ಲ, ಹಾಗಾಗಿ ತೊಗೊಂಡು ಬಂದ್ಬಿಡೋಣ ಅಂತ ಹೇಳಿ ಹೊರಟೆ. ಸೀರೆ ಆಲ್ಮೋಸ್ಟ್ ಎಲ್ಲ ಉಟ್ಕೊಂಡಿರ್ತೀವಿ, ಬೆಳಗಿನ ಸಾಯಂಕಾಲವರೆಗೂ ಸೀರೆನಲ್ಲಿ ಮೇಂಟೈನ್ ಮಾಡೋದಕ್ಕಾಗಲ್ಲ. ಹಾಗಾಗಿ ಪೂಜೆ ಎಲ್ಲ ಆದಮೇಲೆ ಹಾಕ್ಕೊಳ್ಳೋದಕ್ಕೆ ಇರಲಿ ಅಂತ ಹೇಳಿ ಒಂದೆರಡು ಟಾಪ್ನ ಸೆಲೆಕ್ಷನ್ ಮಾಡ್ಕೊಂಡಿದ್ದೀವಿ. ಎಷ್ಟು ಬಟ್ಟೆ ಇದ್ರೂ ನಮಗಂತೂ ಸಾಲದೇ ಇಲ್ಲ, ಆಗಾಗ್ಬಿಡುತ್ತೆ. ಯಾವ್ದು ಇಕ್ಕೊಳ್ಳೋಣ, ಯಾವ್ದು ಯಾವ್ದು ಇಕ್ಕೊಂಡು ಹೋಗೋಣ ಅನ್ನೋ ಟೆನ್ಷನೆಲ್ಲ ಇರುತ್ತೆ ಯಾವಾಗ್ಲೂ. ಗೌರಿ ಹಬ್ಬ ಅಲ್ವಾ, ಹಾಗಾಗಿ ನೈಟಿ ಅವೆಲ್ಲ ಸ್ವಲ್ಪ ಕಡಿಮೆನೇ ಯೂಸ್ ಮಾಡೋದು. ಹಾಗಾಗಿ ಒಂದೆರಡು ಟಾಪ್ನ you choose ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ಶ್ವೇತಾ ಬಂದ್ವಿ. ಇಲ್ಲಿ ರೀಸನಬಲ್ ಪ್ರೈಸಲ್ಲೇ ಸಿಗುತ್ತೆ. ಹಾಗೆಯೇ ಇಲ್ಲಿ ಆವಾಸ ಟ್ರೆಂಡ್ಸ್ ಟಾಪ್ಸ್ಗಳು ಇಲ್ಲೇ ಸಿಗೋದು, ಹಾಗಾಗಿ ಇಲ್ಲೇ ನೋಡೋಣ ಅಂತ ಬಂದಿದ್ದೀವಿ. ಇನ್ನೂ ಹೊಸ ಸೆಲೆಕ್ಷನ್ ಎಲ್ಲ ಬರುತ್ತೆ ಅಂತ ಹೇಳಿದರು. ಇರೋದ್ರಲ್ಲಿ ತುಂಬಾ ಚೆನ್ನಾಗಿತ್ತು. ಅದಕ್ಕೋಸ್ಕರ ನಾನು ಶ್ವೇತಾ ಅಲ್ಲೇ ಸೆಲೆಕ್ಷನ್ ಮಾಡ್ಕೊಂಡ್ವಿ. ಇವಾಗ ಬಟ್ಟೆ ಅಂಗಡಿಗೆ ಹೋಗ್ಬಿಟ್ರಂತೂ ಯಾವ್ದು ತೊಗೊಳ್ಳೋಣ ಯಾವ್ದು ಬಿಡೋಣ ಅನ್ನಂಗೆ ಆಗ್ಬಿಡುತ್ತೆ. ಹಾಗಾಗಿ ರೆಗ್ಯುಲರಾಗಿ ನಾವು ಟಾಪು ಯೂಸ್ ಮಾಡೋದ್ರಿಂದ ಎಷ್ಟಿದ್ರೂ ಕಡಿಮೆನೇ. ಹಾಗಾಗಿ ಹಬ್ಬದೊಂದು ನೆವ ಇರುತ್ತಲ್ಲ, ಅದಕ್ಕೆ ತೊಗೊಂಬಿಡೋಣ ಅಂತ ಹೇಳಿ ತೊಗೊಳ್ತಾ ಇದ್ವಿ. ಚೆನ್ನಾಗಿತ್ತು ಕಲೆಕ್ಷನ್ಸ್ ಎಲ್ಲ. ಹಾಗೆಯೇ ಕಲ್ಲರು ಅಷ್ಟೇ ತುಂಬಾ ಚೆನ್ನಾಗಿ ನಮಗೆ ಕಲ್ಲರು ನಾವು ಅಂದ್ಕೊಂಡಿದ್ದಕ್ಕಿಂತ ರೀತಿ ಕಲರ್ ತುಂಬಾ ಚೆನ್ನಾಗಿ ಸಿಕ್ತು. ಸ್ವಲ್ಪ ಲೈಟಾಗಿ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಯಾಕೆ ಅಂದರೆ ಪೀರಿಯಡ್ಸ್ ಟೈಮಲ್ಲೆಲ್ಲ ಬಾಕ್ಸ್ಗಳೆಲ್ಲ ಮುಟ್ಟಿರ್ತೀವಲ್ಲ, ಹಾಗೆ ಮೇಲ್ಗಡೆ ಅಷ್ಟೊಂದು ಮುಟ್ಟೋದಕ್ಕೆ ಹೋಗಲ್ಲ. ಇಲ್ಲಿ ಕೆಳಗಡೆ ದಿನ ಬಳಕೆಯಾಗಿ ಬಳಸೋವಂಥಕ್ಕೆ ಕ್ಲೀನ್ ಮಾಡ್ಕೊಂಬಿಡೋಣ ಅಂಥೇಳಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇದು ಬೆಳಗ್ಗೆನೇ ಶುರು ಮಾಡಿದ್ದೆ. ಆರೂವರೆಗೆಲ್ಲ ವಾಕ್ ಹೋಗಿ ಬಂದು ಬಾಕ್ಸ್ಗಳೆಲ್ಲ ತೊಳ್ಕೊಂಬಿಡೋಣ. ಹೇಗೂ ನೆನ್ನೆ ಎಲ್ಲ ದಿನಸಿ ಸಾಮಾನೆಲ್ಲ ತೊಗೊಂಡು ಬಂದಿದ್ನಲ್ಲ, ಒಂದೇ ಸಲ ತೊಳೆದ್ಬಿಟ್ಟು ಹಾಕಿದ್ರೆ ಇನ್ನೂ ನೀಟಾಗಿರುತ್ತೆ ಅಂತ ಹೇಳಿ ಎಲ್ಲ ತೆಕ್ಕೊಂಡು ಫಸ್ಟು ಬಾಕ್ಸ್ಗಳೆಲ್ಲ ಉಪ್ಪು, ಖಾರದ ಪುಡಿ, ಹಾಗೆಯೇ ಕಡಲೆಬೇಳೆ, ಕಡಲೆಬೀಜ ಇಷ್ಟನ್ನು ಸ್ವಲ್ಪ ತೆಕ್ಕೊಂಡು ತೊಳೆದಿಕ್ಕೊಂಡು ಆಮೇಲೆ ಹಾಕೋಣ ಅಂದ್ಬಿಟ್ಟು ಎಲ್ಲ ತೆಕ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಗಣೇಶನ ಪೂಜೆ ಅಂದರೆ ನಾವು ಚೌತಿನಾದರೂ ಮಾಡೋದು, ಹಾಗಾಗಿ ಸ್ವಲ್ಪ ಅಂಟು ಮುಂಟು ಎಲ್ಲ ಆಗಬಾರ್ದಲ್ವ, ಹಾಗಾಗಿ ನಾನು ಇದನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲರೂ ಹೇಳಿದ್ರು ಸ್ವಲ್ಪ ಗಂಜಲ ಎಲ್ಲ ಅರ್ಚ್ ಎರಚ್ಕೊಂಡು ಮಾಡ್ಕೋಬೋದು ಅಂತ, ಆದರೂ ಅದೇನೋ ಮನಸ್ಸಿಗೆ ಸಮಾಧಾನನೇ ಆಗಲ್ಲ. ಯಾಕೆಂದರೆ ತುಂಬಾ ಭಯ ಅಲ್ವಾ, ಕಟ್ಟುನಿಟ್ಟಾಗಿರ್ಬೇಕಲ್ವ, ಹಾಗಾಗಿ ಸ್ವಲ್ಪ ಲೈಟಾಗಿ ಕ್ಲೀನ್ ಮಾಡ್ಕೊಂಬಿಡೋಣ.
ನಾಗರು ಅಂದರೆ.
ಹೇಗಿದ್ರೂ ಐಟಮ್ಸ್ ಎಲ್ಲ ತೊಗೊಂಡು ಬಂದಿದ್ದೀನಿ, ಒಂದೇ ಸಲ ನೀಟಾಗಿ ಎರಡೆರಡು ಸಲ ಕೆಲಸ ಆಗುತ್ತೆ. ಸುಮ್ಮನೆ ಹಾಕೋದು ತಿರ್ಗಾ ಇನ್ನೊಂದು ಸಲ ತೊಳಿಬೇಕಿತ್ತು ಅನ್ಸೋದು, ಅದಕ್ಕೆ ಅನ್ಮನ್ಸೆಲ್ಲ ಬೇಡ ಅಂತ ಹೇಳಿ ಸ್ವಲ್ಪ ಲೈಟಾಗೆಲ್ಲ ತೊಳ್ಕೊಂಡು ಹಾಕೊಂಬಿಟ್ರೆ ಒಳ್ಳೇದಲ್ವ ಅಂತ ಹೇಳಿ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಯಾವುದಕ್ಕೆ ಹೆದರಲಿಲ್ಲ ಅಂದ್ರೂ ದೇವ್ರ ಪೂಜೆಗೆಲ್ಲ ನಾವು ದೇವ್ರಿಗಾದರೂ ಎರಡು ಹೆದ್ರುಕೊಳ್ಳೇಬೇಕಲ್ವ, ಹಾಗಾಗಿ ನಾನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ವಾಕು ಕೂಡ ಅಷ್ಟೇ ಬೇಗ ಹೋಗಿ ಬಂದುಬಿಟ್ಟಿದ್ದೆ ಇವತ್ತು. ಐದೂವರೆಗೆಲ್ಲ ಹೋಗ್ಬಿಟ್ಟು ಆರು ಗಂಟೆ ಆರು ಹತ್ತಕ್ಕೆಲ್ಲ ಬಂದುಬಿಟ್ಟಿದ್ದೆ. ಹಾಗಾಗಿ ಸ್ವಲ್ಪ ಬೇಗ ಮುಗಿಸ್ಕೊಂಡ್ರೆ ನನಗೂ ಬೇರೆ ಬೇರೆ ಕೆಲಸ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತಲ್ವ ಅಂತ ಹೇಳ್ಬಿಟ್ಟು ಬೇಗ ಬೇಗ ಮಾಡಿಕೊಂಡೆ. ಇದಾದಮೇಲೆ ತಿಂಡಿ ಮಾಡಬೇಕಲ್ಲ ಅಂದ್ಕೊಂಡೆ, ಏನು ಮಾಡೋದು ಅಂದ್ಕೊಂಡು ಹುರುಳಿಕಾಳಿನ ಜುಮ್ಕ ಕೇಳಿದ್ದೀರಾ ಅಂದ್ಕೊಳ್ತೀನಿ. ಹಳ್ಳಿ ಕಡೆ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ತುಂಬ ಸಿಂಪಲ್ಲು, ಸೇಮ್ ಉಪ್ಪಿಟ್ಟು ಥರ ಮಾಡೋದು. ಒಂದೆರ ಒಂದೇ ಒಂದು ಮಾತ್ರ ಸ್ವಲ್ಪ ಚೇಂಜ್ ಇರುತ್ತೆ. ಅದೇನೆಂದರೆ ಚೂರು ಮೆಂತ್ಯ, ಸ್ವಲ್ಪ ಜೀರಿಗೆ, ಸ್ವಲ್ಪ ಮೆಣಸು, ಒಂದು ಐದಾರು ಒಣಮೆಣ್ಸಿನ್ಕಾಯಿ ಇಷ್ಟನ್ನು ಸ್ವಲ್ಪ ಲೈಟಾಗಿ ಹುರ್ಕೊಂಡು ಇದಕ್ಕೆ ಹುರುಳಿಕಾಳನ್ನ ಮಿಕ್ಸ್ ಮಾಡಿಕೊಂಡು ಹುರ್ಕೋಬೇಕು. ಈ ಹುರುಳಿಕಾಳನ್ನ ನೀಟಾಗೆಲ್ಲ ಸೋಸಿಟ್ಕೊಂಡು ಹುರ್ಕೊಳ್ಳೋ ಹುರ್ಕೋಬೇಕು. ಕೆಂಪಳ ಹುರಿಬೇಕು, ಹಾಗಂತ ಸೀಸ್ಕೊಳ್ಳೋಕೆ ಹೋಗಬಾರ್ದು. ತುಂಬ ಚೆನ್ನಾಗಿರುತ್ತೆ ಇದು ಟೇಸ್ಟು. ನಾನು ಇದು ಟೇಸ್ಟ್ ಮಾಡಿರಲಿಲ್ಲ. ಹಾಗೆಯೇ ಇಲ್ಲಿ ನಮ್ಮ ನೈಬರ್ ಒಬ್ಬರು ಕೊಟ್ಟಿದ್ದರು ನನಗದು, ತುಂಬ ಚೆನ್ನಾಗಿತ್ತು ಟೇಸ್ಟ್ ಅದು. ಒಂದು ಸಲ ಟ್ರೈ ಮಾಡೋಣ ಅಂತ ಮಾಡಿದ್ದೆ. ಆವಾಗ ನಾನು ಅಷ್ಟೊಂದು ವೀಡಿಯೋ ಏನೂ ಮಾಡ್ತಾಯಿರಲಿಲ್ಲ ಇನ್ನೂ, ಹಾಗಾಗಿ ಅದನ್ನು ಶೇರ್ ಮಾಡಿರಲಿಲ್ಲ. ಈಗ ಅದು ಟೈಮ್ ಕೊಡು ಬಂತು. ಜ್ವರ ಬಂದಿದ್ದರೆ, ಹುಷಾರಿಲ್ಲ ಅಂದರೆ, ಹಾಗೆಯೇ ಬಾಯಿ ತುಂಬಾ ಕೆಟ್ಟೋಗಿರುತ್ತೆ ಮಾತ್ರೆ ನುಂಗಿ ಅಂತೇಳಿ, ಆವಾಗ ಇದನ್ನು ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಚಳಿಗಾಲದಲ್ಲಿ ಚೆನ್ನಾಗಿರುತ್ತೆ. ಇದಕ್ಕೆ ನಾನಿವಾಗ ಈ ಲೋಟದಲ್ಲಿ ಹಾಕ್ಕೊಂಡಿದ್ದೀನಿ. ಇದು ಆರು ಜನ ಅಥವಾ ಏಳು ಜನ ತಿನ್ಕೋಬೋದು ಇದರಲ್ಲಿ. ಇದನ್ನೆಲ್ಲ ಮಾಡ್ಕೊಂಡ್ಮೇಲೆ ಇದನ್ನು ಗ್ರೈಂಡ್ರ್ ಮಾಡ್ಕೊಂಡಿದ್ದೀನಿ. ಆದಷ್ಟು ಸ್ವಲ್ಪ ನುಣ್ಣಗೆ ಇರಲಿ, ತರಿ ತರಿ ಇದ್ದರೆ ಬೇಡ, ಸ್ವಲ್ಪ ನುಣ್ಣಗೆ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ. ಇದನ್ನು ಬೌಲ್ಗೆ ಹಾಕ್ಕೊಂಡ್ಮೇಲೆ ಇದಕ್ಕೇ ಈಗಲೇ ಸ್ವಲ್ಪ ನೀರು ಹಾಕ್ಕೊಂಡು ಕ್ಲೀನಾಗಿ ಗಂಟಿಲ್ದಂಗೆ ದೋಸೆ ಹಿಟ್ಟನ್ನು ಅದಕ್ಕೆ ಇದನ್ನು ಮಾಡ್ಕೋಬೇಕು.
ಬೇಕಾಗುತ್ತೆ, ಕಲಿಸ್ಕೋಬೇಕಾಗುತ್ತೆ.
ಅದಕ್ಕೇ ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ಕೊಂಬಿಡೋಣ. ಈಗ ಆ್ಯಡ್ ಮಾಡ್ಕೊಳ್ಳೋದ್ರಿಂದ ಉಪ್ಪೆಲ್ಲ ನೀಟಾಗಿ ಚೆನ್ನಾಗಿ ಹತ್ತಿರುತ್ತೆ ಅಂತ ಹೇಳಿ ಇದನ್ನೆಲ್ಲ ಈಗಲೇ ಸ್ವಲ್ಪ ಗಂಟಿಲ್ದಂಗೆ ಮಾಡ್ಕೋಬೇಕು. ಇದನ್ನು ಸಡನ್ನಾಗಿ ಕಲಿಸ್ಬಿಟ್ಟು ಹಾಕ್ತೀವಿ ಅಂದರೆ ಸ್ವಲ್ಪ ರಿಸ್ಕ್ ಅನಿಸುತ್ತೆ, ಆಮೇಲೆ ಸ್ವಲ್ಪ ಬೇಗ ಗಟ್ಟಿ ಆಗಿಬಿಡುತ್ತೆ, ಆಮೇಲೆ ಗಂಟು ಆಗೋಗ್ಬಿಡುತ್ತೆ. ಅದಕ್ಕೇ ಫಸ್ಟೇ ಇದನ್ನು ದೋಸೆ ಹಿಟ್ಟಿನ ಅದಕ್ಕೆ ನೀರು ಹಾಕ್ಕೊಂಡು ಕಲಸಿಟ್ಕೋಬೇಕು. ಇದಕ್ಕೆ ಸ್ವಲ್ಪ ಹೆಚ್ಚಾಗಿ ಈರುಳ್ಳಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಇವಾಗ ಈರುಳ್ಳಿ ಈರುಳ್ಳಿ ರೇಟು ಸ್ವಲ್ಪ ಜಾಸ್ತಿ ಆಗೋದ್ರಿಂದ ಸ್ವಲ್ಪ ಕಡಿಮೆನೇ ಯೂಸ್ ಮಾಡಿದ್ದೀನಿ. ಏನಿಲ್ಲ, ಸಾಸಿವೆ ಹಾಕ್ಕೊಂಡು ಕಡಲೆಬೇಳೆ, ಹಾಗೆ ಒಂದು ಸ್ವಲ್ಪ ಜೀರಿಗೆ, ಟೊಮೆಟೊ ಮತ್ತು ಸ್ವಲ್ಪ ಒಣಮೆಣ್ಸಿನ್ಕಾಯಿ, ಈರುಳ್ಳಿ ಇಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಇದು ಸ್ವಲ್ಪ ಎಣ್ಣೆ ಬಿಡೋ ತನಕ ಮಾಡಿಕೊಂಡು ಲಾಸ್ಟಿಗೆ ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ತಿರುತ್ತಾನೆ ಇರಬೇಕು. ಇದು ತಿರುತ್ತಾನೆ ಇದ್ದರೆ ತಳ ಹಿಡಿಯೋದಿಲ್ಲ ತಳ ಹಿಡಿಯೋದಿಲ್ಲ. ಅಕಸ್ಮಾತ್ ನೀವೇನಾದ್ರೂ ಒಂದು ಐದು ನಿಮಿಷ ಇರೋ ಈಗ ನೋಡಿ ಅಲ್ಲಿ ಕೆಲಸ ಮಾಡಿಬರ್ತೀನಿ ಇಲ್ಲಿ ಕೆಲಸ ಮಾಡಿಬರ್ತೀನಿ ಅಂದರೆ ಫುಲ್ಲು ತಳ ಹಿಡಿದ್ಬಿಟ್ಟಿರುತ್ತೆ. ಲಾಸ್ಟ್ ಚೆನ್ನಾಗಿ ಬೇಯಿಸ್ಬೇಕು, ಇಲ್ಲಾಂದರೆ ಹೊಟ್ಟೆ ನೋವು ಬಂದುಬಿಡುತ್ತೆ. ನೋಡಿ ಈ ಅದಕ್ಕೆ ಬರುತ್ತೆ. ಬೇಕು ಅಂದರೆ ನಮಗೆ ಇನ್ನೂ ಒಂದು ಸ್ವಲ್ಪ ನೀರನ್ನ ಹಾಕ್ಕೋಬೋದು. ನಾನು ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡಿದ್ದೆ, ತುಂಬಾ ಗಟ್ಟಿ ಆಗಿಬಿಡುತ್ತೆ ಇದು. ಹಾಗಾಗಿ ಇಷ್ಟು ಇದಕ್ಕೇ ಒಂಚೂರು ತೆಳ್ಳಗಿದ್ರೆ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ಇದನ್ನು. ಹಾಗೆಯೇ ಲಾಸ್ಟಲ್ಲಿ ಸ್ವಲ್ಪ ಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕೋದ್ರಿಂದ ಇನ್ನೂ ಟೇಸ್ಟು ಕೊಡುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ವಾರಕ್ಕೊಂದ್ಸರ್ತಿ ಹುರುಳಿಕಾಳನ್ನ ತಿನ್ನಬೇಕು ಅಂತ ಹೇಳ್ತಾರೆ. ಸಾಂಬಾರಲ್ಲಾದರೂ ಸರಿ, ಈ ಥರ ಒಟ್ಟಿನಲ್ಲಿ ದೇಹಕ್ಕೆ ಹೋಗಬೇಕು, ಅದರಲ್ಲೂ ವಿಟಮಿನ್ ಎಲ್ಲ ಇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ವಾರಕ್ಕೊಮ್ಮೆ ಈ ಥರ ಮಾಡ್ಬೋದು. ರೊಟ್ಟಿಗೆ ತುಂಬಾ ಚೆನ್ನಾಗಿರುತ್ತೆ ಅದು ಟೇಸ್ಟು. ಚಪಾತಿ ದೋಸೆಗೆ ಅಷ್ಟೊಂದು ಚೆನ್ನಾಗಿರಲ್ಲ, ಬಟ್ ತಿನ್ಬೋದು, ಒನ್ ಟೈಮ್ ಆದರೂ ತಿನ್ಬೋದು. ತಿಂಡಿ ಎಲ್ಲ ಆಯಿತು. ತಿಂಡಿ ಎಲ್ಲ ಆದಮೇಲೆ ಬಾಕ್ಸ್ಗಳೇನು ತೊಳೆದಿಕ್ಕಿದೆ ಅದೆಲ್ಲ ಒಣಗಿತ್ತು. ಹಾಗಾಗಿ ಅದಕ್ಕೆಲ್ಲ ಇವಾಗ ಗ್ರಾಸರೀಸ್ನೆಲ್ಲ ಹಾಕ್ಬಿಡೋಣ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ. ಒಂದೂವರೆ ತಿಂಗಳಿಗೆಲ್ಲ ನಾನು ಈ ಥರ ಬಾಕ್ಸ್ಗಳನ್ನೆಲ್ಲ ತಕ್ಕೊಂಡು ತೊಳ್ಕೊತಾನೆ ಇರ್ತೀನಿ. ಯಾಕಂದರೆ ಅಡುಗೆ ಮಾಡಿದ್ದು ಹೊಗೆ ಎಲ್ಲ ಹೋಗಿ ಬಾಕ್ಸ್ ಮೇಲೆ ಕೂತ್ಕೊಳ್ಳುತ್ತೆ ಅಂತೇಳಿ. ನಮ್ಮದು ಚಿಕ್ಕದು ಅಡುಗೆ ಮನೆ, ಹಾಗಾಗಿ ಕಬೋರ್ಡೆಲ್ಲ ಇದ್ದರೆ ಚೆನ್ನಾಗಿರುತ್ತೆ, ಕ್ಲೀನಾಗಿರುತ್ತೆ, ಹಾಗೆಯೇ ಗಲೀಜಾಗಲ್ಲ ಅಂದ್ಕೊಂಡಿರ್ತೀವಿ. ಬಟ್ ಸುಳ್ಳು ಅದು. ಇನ್ನೂ ಜಿರಳೆಗಳು ಎಲ್ಲ ಸೇರ್ಕೊಳ್ಳೋದೆಲ್ಲ ಜಾಸ್ತಿ ಆಗುತ್ತೆ. ಹೀಗಿದ್ರೇ ಬೆಟರ್ ಅನಿಸುತ್ತೆ ಒಂದೊಂದು ಸಲ ನನಗೆ. ಒಂದೊಂದು ಸಲ ಅನಿಸುತ್ತೆ ಆ ಥರನೂ ಇರಬೇಕು ಈ ಥರನೂ ಇರಬೇಕು ಅಂತೇಳಿ. ಆ ಸಾಮಾನೆಲ್ಲ ಹಾಕಿದ್ದಾಯಿತು. ಇವಾಗ ಅದನ್ನೆಲ್ಲ ಎತ್ತಿಟ್ಕೊಳ್ತಾ ಇದ್ದೀನಿ. ಮಸಾಲೆ ಬಾಕ್ಸು ಅಷ್ಟೇ, ನಾನು ಬೇರೆ ಬೇರೆ ಥರ ಡಿಸೈನ್ದೆಲ್ಲ ಮಸಾಲೆ ಬಾಕ್ಸೆಲ್ಲ ಇಟ್ಕೊಂಡಿಲ್ಲ. ಒಂದು ಚಪಾತಿ ಬಾಕ್ಸಿಗೆ ಈ ಥರ ನಾನೇ ಇದನ್ನು ಬಟ್ಲುಗಳನ್ನೆಲ್ಲ ಇಟ್ಟು ಮಾಡ್ಕೊಂಡಿದ್ದೀನಿ. ಆಲ್ಮೋಸ್ಟು ಎಲ್ಲ ದಿನಸಿ ಸಾಮಾನು ಹಾಕಿದ್ದೀನಿ. ಹಸಿಟ್ಟು ಅಕ್ಕಿ ಅಂಥವನ್ನೆಲ್ಲ ಹಾಕಿರೋದನ್ನೆಲ್ಲ ನಾನು ಅಷ್ಟೊಂದು ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ತುಂಬ ಲೆಂತಿ ಆಗುತ್ತೆ ಅಂತ ಹೇಳಿ ಇಷ್ಟು ಮಾತ್ರ ಹಾಕಿ ಇವಾಗೆಲ್ಲ ಎತ್ತಿಕ್ತಾ ಇದ್ದೀನಿ. ಗೌರಿ ಹಬ್ಬಕ್ಕೆ ಅಂತ ಹೇಳಿ ತಂದಿ ಸಾಮಾನು ಎಲ್ಲ ಪೂರ್ತಿ ಹಾಕಿದ್ದೀನಿ. ಸ್ವಲ್ಪ ಕಡಿಮೆ ಇರೋದೆಲ್ಲ ಇದ್ದಿದ್ದು ಇದ್ದಿದ್ದಷ್ಟೇ, ಅದಕ್ಕೆ ಎಕ್ಸ್ಟ್ರಾ ಅಂತ ನಾನು ಹಾಕಿಲ್ಲ. ಯಾಕಂದರೆ ಫಸ್ಟ್ ಅದು ಖಾಲಿ ಆಗಲಿ ಅಂತ ಹೇಳ್ಬಿಟ್ಟು ಅದನ್ನೇ ಹಾಕಿ ಎಲ್ಲ ಎಲ್ಲ ಜೋಡಿಸಿಟ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನೊಂದು ಎತ್ತಿಟ್ಬಿಟ್ರೆ ಅಡುಗೆ ಮನೆ ಕೆಲಸ ಸ್ವಲ್ಪ ಕಡಿಮೆ ಆಗುತ್ತೆ, ಬೇಗನೂ ಆಗುತ್ತೆ.
ನೋಡಿ, ಎಲ್ಲ ಕ್ಲೀನಾಗಿದೆ. ಇದನ್ನೆಲ್ಲ ಒರೆಸ್ಬಿಟ್ಟು ಇವಾಗ ಇಲ್ಲೆಲ್ಲ ಇಟ್ಕೋಬೇಕು. ಸ್ವಲ್ಪ ಸಾಮಾನೆಲ್ಲ ಜೋಡಿಸಿರೋದು ಇಟ್ಟಿದ್ದೀನಿ, ಈ ಕಡೆ ಎಲ್ಲ ಜೋಡಿಸ್ಬೇಕು. ಇದೆಲ್ಲ ಜೋಡಿಸಾದ್ಮೇಲೆ ಹಾಗೆಯೇ ಫ್ರಿಡ್ಜು ಯಾವಾಗಲೂ ಸುಮ್ಮನೆ ಒರೆಸ್ಕೊಳ್ತಾ ಇದ್ದೆ ಒದ್ದೆ ಬಟ್ಟೆನಲ್ಲಿ. ಸ್ವಲ್ಪ ಶಾಂಪು ಅಥವಾ ಸೋಪು ಎಲ್ಲ ಹಾಕ್ಕೊಂಡು ಒರೆಸ್ತಾ ಇದ್ದೆ ಬಟ್ಟೆನೆಲ್ಲ. ಈ ಸತಿ ಸ್ವಲ್ಪ ನಾರು ಹಾಕಿನೇ ಸ್ವಲ್ಪ ಕ್ಲೀನ್ ಮಾಡೋಣ ಅಂತ ಕ್ಲೀನ್ ಮಾಡಿಕೊಂಡೆ. ನೀಟಾಗೆಲ್ಲ ಕ್ಲೀನ್ ಆಯಿತು. ಹಾಗೆ ಫ್ರಿಡ್ಜಿಂದು ಐಟಮ್ನೆಲ್ಲ ತೆಗೆದ್ಬಿಟ್ಟು ಅದು ಅಷ್ಟೇ ತೊಳ್ಕೊಂಬಿಟ್ಟಿದ್ದೀನಿ. ಹಬ್ಬ ಬರುತ್ತೆ ಅನ್ನೋ ಭಯಕ್ಕೇ, ಯಾಕೆಂದರೆ ನಾಗರು ಹೇಳಿದ್ನಲ್ಲ ಅದಕ್ಕೋಸ್ಕರ ಅಷ್ಟೇ ಬಾಕ್ಸ್ಗಳೆಲ್ಲ ತೊಳೆದು, ಹಾಗೆಯೇ ಕವರು, ಹಾಗೆಯೇ ಸ್ಟ್ಯಾಂಡ್ ಅದರೊಳಗಡೆ ಏನೇನು ಕೊಟ್ಟಿರ್ತಾರೆ ಅದು ಕೂಡ ಎಲ್ಲ ತೆಗೆದು ತೊಳೆದಿಟ್ಟಿದ್ದೀನಿ. ಹಾಗೆಯೇ ಇವತ್ತು ರಗ್ಗುಗಳು, ಬೆಡ್ಶೀಟ್ಗಳೆಲ್ಲ ತೊಳೆದು ಬಿಡೋಣ ಅಂದ್ಬಿಟ್ಟು ಒಂದು ದಿವಸ ಕೆಲಸ ಹಿಡಿದ್ಬಿಟ್ರೆ ಪೂರ್ತಿ ಮಾಡೇ ಬಿಡ್ತೀನಿ. ಒಂದೊಂದು ಸಲ ಸೋಂಬೇರಿತನ ಬಂದ್ಬಿಡುತ್ತೆ, ಬಿಡು ನಾಳೆ ಮಾಡ್ಕೊಳ್ಳೋಣ ಅಂತ. ಬಟ್ ಹಬ್ಬ ಇನ್ನೇನು ಹತ್ರ ಬಂತಲ್ಲ, ಅದಕ್ಕೋಸ್ಕರ ಇದನ್ನು ಎತ್ತಿ ತೊಳೆದ್ಬಿಟ್ರೆ ನೀಟಾಗಿ ಆಗುತ್ತೆ ಎಲ್ಲ, ಒಂದು ಕಂಪ್ಲೀಟಾಗಿ ಒಂದು ಹಂತದಲ್ಲಿ ಎಲ್ಲ ಕ್ಲೀನ್ ಆಗುತ್ತೆ ಅಂತ. ನೆಕ್ಸ್ಟ್ ಡೇಗೆ ಬೇಕಿದ್ದರೆ ಬಾಗಿಲೆಲ್ಲ ಒರೆಸ್ಕೊಳ್ಳೋದು ಆ ಥರ ಕೆಲಸಗಳು ಇಟ್ಕೊಂಡಿರ್ತೀನಲ್ಲ, ಹಾಗಾಗಿ ಈಗ ಇದನ್ನೆಲ್ಲ ಕೊಡೋಬಿಟ್ಟು ನಮ್ಮದು ಪೆಪ್ಸು ಹಾಸಿಗೆ, ಈ ಹಾಸಿಗೆಗೆ ನಾನು ಒಂದು ಕವರ್ನ ನಾನೇ ಪಿಲ್ಲೋ ಕವರ್ ಥರ ಇಲ್ಲಿ ಹೊಲ್ಕೊಂಡಿದ್ದೀನಿ, ಎರಡು ಬೆಡ್ಶೀಟ್ ಹಾಕಿ. ಹಾಗೆಯೇ ಬಟ್ಟೆಗಳೆಲ್ಲ ಒಗ್ದಾಕ್ಬಿಟ್ಟಿದ್ದೀನಿ. ಇದು ಒಂದು ಕೆಲಸ ಆಗೋಗಲಿ ಅಂತೇಳಿ ಸ್ಕ್ರೀನ್ಗಳೆಲ್ಲ ಒಗೆದೆ, ಹಾಗೆ ತೋರಣಗಳು, ರಗ್ಗು ಇಷ್ಟನ್ನು ಒಗ್ದಾಕಿದ್ದೀನಿ. ಯಾಕೆಂದರೆ ನಾಗರಿಗೆ ಸ್ವಲ್ಪ ಕಟ್ಟುನಿಟ್ಟಾಗಿ ಇರಬೇಕು ಅಂತ ಹೇಳ್ತಾರಲ್ಲ, ಹಾಗಾಗಿ ಎಲ್ಲ ಒಗ್ದಾಕಿದ್ದೀನಿ ಇವತ್ತು. ಹಾಗೆಯೇ ನೋಡಿ, ಅಡುಗೆ ಮನೆ ಕಂಪ್ಲೀಟಾಗಿ ಈ ಥರ ರೆಡಿಯಾಗಿದೆ. ಇದು ಒಂದು ವಾರ ನೀಟಾಗಿರುತ್ತೆ, ಯಥಾ ಪ್ರಕಾರ ತಿರ್ಗಿ ಅದೇ ಥರ ಆಗೋಗಿರುತ್ತೆ, ಏನೂ ಮಾಡೋಕ್ಕಾಗೋದಿಲ್ಲ. ನೆಕ್ಸ್ಟು ಬಂದು ಫ್ರಿಡ್ಜ್ ನೋಡಿ ಯಾವ ಥರ ರೆಡಿ ಆಗಿದೆ ಅಂತ, ನೀಟಾಗಿ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಹಾಗೆಯೇ ಇಲ್ಲೊಂದು ನಿಮಗೆ ಟಿಪ್ಸ್ ಕೊಡೋಕ್ಕೆ ಇಷ್ಟಪಡ್ತೀನಿ. ಬ್ಯಾಡ್ ಸ್ಮೆಲ್ ಬರ್ತಾಯಿದ್ರೆ ಈ ಥರ ಒಂದು ಸ್ವಲ್ಪ ಕಾಫಿ ಪುಡಿ ಹಾಕಿಟ್ಬಿಟ್ರೆ ಆ ಬ್ಯಾಡ್ ಸ್ಮೆಲ್ಲು ಬರೋದಿಲ್ಲ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ಒಳ್ಳೆಯ ವಿಡಿಯೋ ಜೊತೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. Thank you for watching. Thank you so much. ನಗ್ತಾಯಿರಿ, ನಗಿಸ್ತಾಯಿರಿ.